ಇನ್ನು ವಿಚಾರಣೆ ನೆಪದಲ್ಲಿ ಪೊಲೀಸವ್ರು ಏನಾರು ಹಲ್ಲೆ ಮಾಡಿದರೆ ಅವ್ರ ವಿರುದ್ಧ ಯಾರಿಗೆ ದೂರು ಕೊಡಬೇಕು ಅಂತ ಅಂದ್ಬಿಟ್ಟು ಆ, ಇದೊಂದು ಕಾಮನ್ ಆಗಿಬಿಟ್ಟೈತೆ ಸರ್. ಈ ವಿಚಾರಣೆ ನೆಪದಲ್ಲಿ ಪೊಲೀಸವರು ಒಡ್ಸೋಂಥದ್ದು, ಸುಳ್ಳು ಕೇಸ್ಗಳಿಗೆ ಫಿಟ್ ಮಾಡೋಂಥದ್ದು. ಈಗ ನಮ್ಮ ಮೈಸೂರು ಕೋರ್ಟಲ್ಲೇ ನೀವು ನೋಡಿದ್ರಿ ಪಾಂಡು ಪೂಜಾರಿ ಅವ್ರ ಕೇಸು. ಕೊಲೆ ಮಾಡದೇ ಇದ್ರು ನೀನು ಕೊಲೆ ಮಾಡಿದ್ಯಾ ಅಂತ ಹೇಳೋದು. ಕಳ್ತನ ಯಾವುದೋ ಒಂದೆರಡು ಕೇಸಲ್ಲಿ ಕಳ್ತನ ಮಾಡಿ ಸಿಕ್ಕಾಕೊಂಡಿರ್ತಾರೆ. ಅವ್ರಿಗೆ ಇನ್ನೂ ಬಾಕಿ ಫಾಲ್ಸ್ ಕೇಸ್ಗಳನ್ನೆಲ್ಲ ಹಾಕ್ಬಿಟ್ಟು ಎಲ್ಲ ಕೇಸ್ಗಳನ್ನು ನೀನು ಒಪ್ಕೋ ಅಂತಂಥದ್ದು, ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡೋಂಥದ್ದು, ಇವೆಲ್ಲ ಪೊಲೀಸ್ ಠಾಣೆಗಳಲ್ಲಿ ನಡೀತಾನೆ ಇರ್ತವೆ ಸರ್. ಇಂಥ ಸಂದರ್ಭದಲ್ಲಿ ಧೃತಿಗೆಡಬಾರ್ದು ಸರ್. ಇವರೇನೋ ಸಣ್ಣ ಪುಟ್ಟ ಅಪರಾಧ ಮಾಡಿರ್ತಾರೆ, ಇನ್ನು ಪೊಲೀಸವ್ರು ಆ ಕೇಸ್ ಹಾಕ್ಬಿಡ್ತಾರೆ, ಈ ಕೇಸ್ ಹಾಕ್ಬಿಡ್ತಾರೆ ಅಂತ ಹೆದರ್ಕಂತಾರೆ. ಆ, ಇವೆಲ್ಲ ಏನು ಹೆದರ್ಕೊಳ್ಳೋಂಥ ಅವಕ ಆ, ಅವಶ್ಯಕತೆ ಏನಿಲ್ಲ ಸರ್. ಈಗ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆಗೈತೆ. ಎಲ್ಲ ಕಡೆನೂ ನಿಮಗೆ ನ್ಯಾಯ ಸಿಕ್ಕಂತಹ ಅಥಾರಿಟಿಗಳು ಹೆಚ್ಚಿಗೆ ಇರೋದ್ರಿಂದ ನೀವು ದಯಮಾಡಿ ಈ ರೀತಿ ಏನಾದರೂ ಕಂಡು ಬರ್ತು ಅಂತ ಅಂದರೆ ಮ್ಯಾಜಿಸ್ಟ್ರೇಟ್ಗಳು ನಿಮ್ಗೆ ಏನಾದ್ರೂ ಪೊಲೀಸವರು ಹಲ್ಲೆ ಮಾಡಿದ್ರ, ಪೊಲೀಸವ್ರು ಕಿರುಕುಳ ಕೊಟ್ರ ಅಂತ ಹೇಳ್ತಾರೆ. ತಕ್ಷಣ ಪೊಲೀಸವರು ಆ, ಈ ರೀತಿ ಹಿಂಗೆ ಮಾಡಿದ್ರ ಅಂತೇಳಿ ಮ್ಯಾಜಿಸ್ಟ್ರೇಟ್ ಮುಂದೆ ನೋಟ್ ಮಾಡಿಸ್ಬೇಕು. ಅವ್ರು ಆರ್ಡರ್ ಶೀಟಲ್ಲಿ ನೋಟ್ ಮಾಡ್ಕೊಂಡಾಗ ಅವರೇನೇ ಮೆಡಿಕಲ್ ಕಳಿಸ್ತಾರೆ. ಈ ಪೊಲೀಸ್ ಅವರಿಂದ ಏನು ದೌರ್ಜನ್ಯಕ್ಕೆ ಒಳಗಾದೆ ನಾನು ಈ ಅನ್ನೋದನ್ನ ಅಲ್ಲಿ ಮೆಡಿಕಲ್ ಆಫೀಸರ್ ಹತ್ರ ಹೇಳಿ, ಅದ್ರ ಮೇಲೆ ಪೊಲೀಸವ್ರು ಯಾರು ಹಲ್ಲೆ ಮಾಡಿರ್ತಾರೆ, ಯಾರು ಅವ್ರಿಗೆ ಅಗೌರವದಿಂದ ನಡೆಸ್ಕೊಂಡಿರ್ತಾರೆ, ಅವ್ರ ಮೇಲೆ ಎಫ್ ಐ ಆರ್ ಆಯ್ತದೆ, ಅವ್ರ ಮೇಲೆ ವಿಚಾರಣೆ ನಡೀತದೆ ಸರ್. ಇದು ಭಾಳ ಸಿಂಪಲ್ ಕಾನೂನು, ಯಾರೂ ಮಾಡಲ್ಲ. ಜೆ ಸಿಲಿ ಇರ್ತಾರೆ ಒಂದು ತಿಂಗಳು.